ಅದು ತೋರುತ್ತೆ ಚಂದಾಗಿ ತೋರಿಸ, ಮುತ್ತಿನ ಸೆರಗ ಧರಿಸ, ಐತಣ್ಣ ಲೈಸೆನ್ಸ.
ಇಲ್ಲ ನೋಡ ಲೈಸೆನ್ಸ್.
ಓಯ್ ಯವ್ವ ಯವ್ವ ಯವ್ವ, ಏಯ್
ಏ ಏ, ಏ. ತಂಗಿ ತಂಗಿ ಅಂತಿದೀವಿ, ಮತ್ತೆ ಸಾಯಿ ಹೊಡೆಯಕೊಂಡಿದ್ದಲ್ಲ ರೇ ಕುದಿಗೆ ಸ್ವಲ್ಪ.
ಲೇ ದಸ, ಇದೇನು ಉಸುರ ಬಂದ್ ಮಾಡಿದ್ರಲ್ಲಿ ನಂದ? ಗೆಳೆಯ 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 ಅಂದು ನನಗ ಇಂದು ಬಂದು ಮಾಡಿಬಿಟ್ಟಲ್ಲ, ಚೂರಿ ಹಾಕಿದಲ್ಲ ಮಗನ.
ಹಾ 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 ಏನು ಗೆಳೆಯ, ನಿನ್ಗೆ ಹೇಳಿಲ್ಲ, ಚೂರಿ ಹಾಕೋದು ಚಾಕು ಹಾಕೋದು ನನ್ನ ಉದ್ಯೋಗ ಅಲ್ಲ. ನಾ ಕಟ್ಕೊಂಡು ಹೆಂಡತಿ ಬಿಡ್ತೀನಿ, ಆದ್ರೆ ನೀ ನನಗೆ ಬೇಕು, ನನ್ನ ಗೆಳೆಯ ನನಗೆ ಬೇಕ.
ಯಾಲೇ ಬಿಡ್ತೀನಿ ಬಿಡ್ತೀನಿ ನನ್ನ.
ನನ್ನ ಗೆಳೆಯನಿಗೆ ಗುಡಿಯ ಕಟ್ಟು, ಅವನು ಹೋಗೋದಿಲ್ಲ ನನ್ನ.
ನೀ ಗುಡಿ ಕಟ್ಟಂತ ಗೆಳೆಯ ಅಲ್ಲಿ, ಗೋರಿ ಕಟ್ಟಂತ ಗೆಳೆಯ.
ಹೌದಪ್ಪ,
ಅವನಲ್ಲಿ ಮೋಸ ಮಾಡ್ತೀರಿ ಇಲ್ಲಿ ಓಯ್, ನೀ ತಾಳಿ ಕಟ್ಕೊಂಡ ಬಂದಿ ನೀ ಗರೆ
ನಾನು ಇಲ್ಲಪ್ಪ.
ಏ ದೇಖೋ ಬಾ.
ಏನ್ ದೇಕ್ತಾರೆ? ಏ ತೆರಿ ಮಾಕ ಮಾಡ್ಕದೆ.
ಏಯ್
ಯಾಕೆ ಇಸ್ಕಿ ಮಾಕ
ಏ ತುಡುಗಿಲೆ ಮದುವೆ ಆಗಿ ಬಂದಾಳ ನೋಡ್ಲಿ. ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಆಗಲ ಮದುವೆ, ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಆಗಲ ಮದುವೆ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲೆ, ಗಂಡನ ಜೋಡಿ ಹೋಗದಾದಿಯ ಮ್ಯಾಲ. ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಹೋಗದಾದಿಯ ಮ್ಯಾಲ.
ಎಡಗಾಲ ಬಲಗಾಲ.
ಅವ್ರು ಕೊಡ ಅವ್ನ್ ತಾಳಿ ಅವನ, ಅವ್ನ್ ಕೊಡ ತಾಳಿ ಅವನ ಕೈಯಾಗ ಅವಂಗ.
ಆ
ಬಾ ನನ್ನ ಮನೆಗೆ ಹೋಗೋಣ.
ಏನಂದ್ರಿ?
ನಾ ಏನು ಅಂದಿಲ್ರಿ, ಅಂದಿದ್ದ ಅವನ.
ಕೇಳಿದ್ರೇನ್ರಿ? ಕೇಳಿದ್ರೇನ್ರಿ ಅವ್ರ ಮಾತ್ನ? ತಾಳಿ ಅರ್ಥ ಕೊಡ್ಬೇಕಂತ್ರಿ.
ಹಂಗನ್ನ ಹರ್ದು ಕೊಟ್ಬಿಡು. ಅವನು ಏನೇನು ಮುಗೀತು, ನಮ್ಮ ಗೆಳೆಯ ಏನೇನು ಮುಗೀತು, ಹರ್ದು ಕೊಟ್ಬಿಡು. ಮೌನ ಆರ್ಸಿಸಿಲ್ಲ, ಅಣಿ ಅಣಿ ವಾದ್ಬಿಟ್ಟೆ ನೀನು. ಹಾ ಕಟ್ಟಿ ಎರಡು ತಾಸಾಗಿಲ್ರಿ, ಏನಂದ್ರಿ? ತಾಳಿ ಹರಿದು ಕೊಡ ಅನ್ನಕಾತ ಹರಿದು ಕೊಟ್ಬಿಡಕ್ಕೆ ಬಿಡಿಕೆ. ಈ ಮೌನ ಲುಂಗ್ಯಾಗ ಉರ್ಲಾಕಿ.
ಏ ಚೆನ್ನಾಗೈತಿ ಬಿಡ.
ಯಾಕಲೇ ಮಗನ, ಮದುವೆಗಿಂತ ಮುಂಚೆ ನಾನು ಸೊಸಿಯಿಂದ ಬೆಕ್ಕ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ದೆ, ಈಗ ಯಾಕೆ ಹಿಂಗ್ ಮಾತಾಡ್ತಿ?
ಅಣ್ಣ, ಅವಾಗ ಇನ್ನೂ ಲೈಸೆನ್ಸ್ ಸಿಕ್ಕಿದ್ದಿಲ್ಲ, ಇವಾಗ ಯಾವ ಲೈಸೆನ್ಸ್ ಸಿಕ್ಕೈತಿ?
ಎಂತ ಲೈಸೆನ್ಸ್ ಇಡ್ಲಿ, ಆ ಜೀವದಿಂದ ಇಲ್ಲಿ ಆರಡಿ ಕಟೌಟ್ ಐತೆ ಅನ್ನೋದನ್ನು ಮಾತ್ರ ಮರಿಬೇಡ.
ಅಣ್ಣ ಅಣ್ಣ, ಅಣ್ಣ
ತೊಗರ್ಯಾಗ ಬಾ ಸುಂದ್ರಿ, ಚಾಲಿ ಕಂಟ್ಯಾಗ ಬಾ ಸುಂದ್ರಿ, ರೂಮಿಗೆ ಬಾ ಸುಂದ್ರಿ, ನನ್ನ ಲಾಡ್ಜಿಗೆ ಬಾ ಸುಂದ್ರಿ.
ಏಯ್ ತವರಿಗೆ ಬಾ ತಂಗಿ ಅದ.
ಅದು ಡಾಕ್ಟರ್ ಶಿವಣ್ಣವ್ರದ್ದು, ಇದು ನಂದು. ಅವ್ರವ್ರ ಅನುಕೂಲಕ್ಕೆ ಅವ್ರು ಕರೆದಾರ, ನಮ್ಮ ನಮ್ಮ ಅನುಕೂಲಕ್ಕೆ ನಾವು ಕರೆಯೋದು.
ಏ ಮಗ ಅಲ್ಲಿ
ಚಲೋ ಒಂಟಿ.
ದೇವ್ರ ಮಗ ಅಂದೆ ಅವಿ, ಯಾವಾಗ ನನಗ ಮೋಸ ಮಾಡಿದಲ್ಲ ನೀನು? ಅಲ್ಲ, ಈ ಮುಗ್ಧ ಮನಸ್ಸು ಇರೋ ಹುಡುಗ ಯಾಕೆ ಮೋಸ ಮಾಡಿದ್ವಿ? ಅಲ್ಲ, ಇಲ್ಲಿ ನೋಡಿದ್ರೆ ನೋಡಿ, ಈ ಈ ಮೊಸಡಿ ನೋಡಿದ್ರೆ ಮೋಸ ಮಾಡ್ಬೇಕು ಅನಿಸ್ತ್ಯಾ? ಮನಸ್ಸಲ್ಲಿ ಹೆಂಗ್ ಬರ್ತೈತಿಲ್ಲ ಏ ನಿನಗ? ಮನಸ್ಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದಂತ ಕೆಂಟಿ, ಈಗ ನನ್ನ ಮರೆತ ಹೊಂಟಿ. ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತ ಒಂಟಿ.
ಲಾ
ಬಾ, ನನಗ ಮೋಸ ಮಾಡಿಬಿಟ್ಟಲ್ಲವಿ.
ಎಸ್
ಆಯ್ತು ಬಿಡು, ನಿನ್ನ ತಲೆ ಮೇಲೆ ಹಾಕಿ ಎರಡು ಅಕ್ಷತೆ ಕಾಳಕ್ಕೆ ಆಶೀರ್ವಾದ ಮಾಡಬೇಕು ಅನ್ನೋ ನನ್ನ ತಲೆಗೆ ಇತ್ತು. ಏನ್ ಮಾಡ್ಬೇಕವಿ? ಅದೇ ಇಲ್ಲ, ಪಾಪ ನಮ್ಮ ಗೆಳೆಯನ ಮದುವೆ ಆದೆ. ಹೇಳಿ ಬಿಡು, ಮದುವೆ ಅಂತೂ ಕಣ್ತುಂಬ ನೋಡಕ್ ಆಗ್ಲಿಲ್ಲ ದೋಸ್ತ.
ಹಾ
ನಿನ್ನ ಫಸ್ಟ್ ನೈಟ್ಗಾರ ಕಳಿಸ್ತೀನಿ, ಕಣ್ತುಂಬ ನೋಡ್ತೀನಿ.
ಸಾರಿ ಸರ್, ನಾವು ಫಸ್ಟ್ ನೈಟ್ ಮನ್ಯಾಗ ಇಟ್ಟಿಲ್ಲ, ರಾಮದುರ್ಗ ಸರ್ಕಲ್ನಾಗ ಇಟ್ಟಿವಿ.
ಹಾಕ ಅವನು ಮಗ ಅಂದ್ರ ಅವರಪ್ಪ ಅದ ನೀವು.
ನಮ್ಮ ಅಣ್ತಮ್ಮಳು ಬಹಳ ಮಂದಿ ಇದೀವಪ್ಪ, ಎಲ್ಲಾರು ಬರ್ತೀವಿ. ಸುತ್ತರ್ದ ಕುರ್ಚಿ ಅವಸ್ಥೆ
ಏ ಕುರ್ಚಿನ ಹೆಚ್ಚಿಂದನ್ರಿ ಅದು, ಸುತ್ತಾರ್ದ ಕುರ್ಚಿ ಇರ್ತಾವು, ನಡ್ಬರ್ಕ್ ಹಿಂಗ್ ತಗ್ಗಿರ್ತೈತಿ. ಹಾ, ನಿಮ್ಗೆ ಇಂಟ್ರೆಸ್ಟ್ ಬಂತು ನೋಡ್ರಿ, ಇಲ್ಲಾಂದ್ರೆ ಮಣ್ಣು ನಮ್ಯಾಗ ಹಾಕಿ ಹೋಗ್ಬಿಡ್ರಿ. ನಾವು ಮಣ್ಣಾಗ ಮಣ್ಣು ಹತ್ತಿ ಗೆದ್ದೆ ಅಲ್ಲೇ ಹೋಗಿ ತೊಳ್ಕಂತ ಎಂತೆಂತ ಹಾಕ್ತಿರಲ್ಲ.
ಏ ನಿನಗ ಅಲ್ಲಿ ಬರೋದು ಲೇಟ್ ಆಕೈತಂದ್ರ ಒಂದು ಕೆಲಸ ಮಾಡು. ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ
ಏನ್ ಮಾಡಲಾಗಿದೆ
ಅಳವಡಿಸಲಾಗಿದೆ. ಆ
ಅಲ್ಲೇ ರಾಮದೂರ್ ಸರ್ಕಲ್ನಾಗ? ಎಲ್ಲಿ ಏನು ಕೊಬ್ಬರಿ ಬಾಟ್ಲ ಒಟ್ಟು ಹೇಳ್ಬೇಕು ಬಿಡಪ್ಪ ನಿಮಗೂ. ಪಾಪ ಗಂಡ ಎಂತ ಹಸಿಮೈಯಾಗದವ್, ಯಾಕೆ ಆಡ್ತೀರಿ ಹೋಗ್ಲ? ಆಯ್ತು ಬಿಡ ಬಿಡು. ನನಗೆ ಯಾಕೆ ಮೋಸ ಮಾಡಿದ್ಯಾ ನೀನು?
ನಿನಗ ನೀ ನನ್ನ ಸಣ್ಣಗಿರ್ತ ಜೋಪಾನ ಮಾಡಿದ್ದಿ, ಬಂಗಾರದಂಗ ಜೋಪಾನ ಮಾಡಿದ್ದಿ, ಹೌದಾ?
ಮಾಡಿನಲ್ಲ ಮಾಡಿನಲ್ಲ ಮಾಡಿನಲ್ಲ
ಒಂದು ದಿನನೂ ನನ್ನ ಕೆಟ್ಟ ದೃಷ್ಟಿಯಿಂದ ನೀನ್ ನೋಡ್ದವ.
ನೋಡಿಲ್ಲಲ್ಲ.
ನಾ ಮಾತಾಡ್ತೀನಿ ನಡ್ಬರಕ್ ತೆಗಿಬೇಡಿ ಸುಮ್ಮಿರ.
ಅಲ್ಲೇ ಇವನ್ನ ನಾನೇನೆಂದಿನಲ್ಲ,
ಯಾವ ಲೇವುಚ್ಚಿದಂಗದ ನೀವ?
ಹೂನಲ್ಲ,
ಅಲ್ಲ ಯಾವಕ್ಕೂ ಆನಲ್ಲ ಅಂತೀಯಲ್ಲ. ನಾ ಹೇಳ್ಕೊತ ಬಂದೀನಿ ನೀನು ಕುಡಿಬೇಡ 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 ಅಂತ.
ಹ್ಞೂ ಬಿಡಲ್ಲ, ಮಾಡಿನ ಹೋಗಿನಲ್ಲ.
ಒಂದಿನ ಬಿಟ್ಟೇನ? ಇದ್ದ ಅಷ್ಟೆಲ್ಲ ಮಾರಿ ಬಿಟ್ಟಿ, ಮಾರಿ ಬೆಂಗಳೂರಿಗೆ ಹೋದಿ. ಈಗ ಏನಾರ ನಾನು ನಿನ್ನ ಮದುವೆ ಆಗಿದ್ದೆ ಅಂದ್ರೆ ನಾನು ನಿನ್ನಿಂದ ಆಯಾರ್ಸಕ್ ಬರ್ಬೇಕಾಕಿತ್ತು.
ಹಾ ಹೋಗಿದ್ದಲ್ಲ ಅಮ್ಮಿ, ಅನ್ನಲೇ.
ಹಂಗಲ್ಲ ಹಂಗಲ್ಲ
ಆ ಮತ್ತ ಅದಕ್ಕ ನಿನ್ನಂತಕ್ಕೆ ಏನಿಲ್ಲ, ದುಡ್ಡಿಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ. ಅದಕ್ಕ ಇವ ನೋಡ ಹಂದಿ ಸಾವುಕಾರ ಅದ ನಾವು. ನಾ ಯಾರು ಗೊತ್ತೀಗ? ಅದನ್ ತೆಗೀರಿ ಸಾವುಕಾರ್ತಿ ಅನ್ರಿ. ಏನಾತ ಹಂದಿ ಸಾವುಕಾರ್ತಿ? ಎಸ್ I am ಹಂದಿ ಸಾವುಕಾರ್ತಿ.
ಏ ಅದು ನಮ್ಮ ಉದ್ಯೋಗ, ಅದು ನಾವು ಬಿಟ್ಟು ಕೊಡಬಾರ್ದನ್ನ.
ಹಾ, ಮರ್ಯಾದೆ ಮರ್ಯಾದೆ ಕೊಡು, ಮರ್ಯಾದೆ.
ಈಗ ಅವಿ ರೊಕ್ಕ ಐತಂತೇಳಿ ನೀನು ನನ್ನ ಮದುವೆ ಆದಿ, ಅಕಸ್ಮಾತ್ ನಾಳೆ ನಂದು ಬೋಕಿ ಬರೆಯೋದಾದ್ರ
ಹಾ, ಅಲ್ಲಿ ಅಲ್ಲಿ ಟಾವೆಲ್ ಹಾಕೊಂಡ್ ಕುಂತಾನಲ್ಲ, ಅವನ ಜೊತೆ ಓಡೋಗ್ಬಿಡ್ತೇನೆ ನೋಡು. ಬ್ಯಾ ಸಾ ಬ್ಯಾಡ, ಏನು ಬೇಡ, ಇದು ಇದು ಬಾಳ ಏನು ಬೇಡ. ಎರಡ್ ಎಕರೆ ಹೊಲ ಹಚ್ಬಿಡು, ಬರ್ತೀನಿ ಚಾವು ಅಂತೇಳಿ.
ಇದೇನ್ ನಮಗ್ ದಕ್ಕದಲ್ಲ, ತಿಂಡಿಗಾಗಿ ಕಟ್ಕೊಂಡ್ ಬಂದಂಗ ಆಗೈತಿ.
ದೋಸ್ತ, ನಾನು ಸೊಸೆ ಅಷ್ಟ ಅಲ್ಲಲ್ಲಿ, ಈಗಿನ ದುನಿಯಾದಾಗ ಹುಡುಗಿಯರಿರೋದ ಹಿಂಗ ಬೇಕಾದಾಗ ಮಾವ ಹೆಂಗ ಹೊಂಟಾರ ದೋಸ್ತ.
ಹಾ
ಒಂದ್ ಮಾತು ಹೇಳ್ತೀನಿ, ಆದ್ರೆ ನಾನು ಸೊಸೆ ಏನಂದ್ಲು ಗೊತ್ತಾ? ಬೀಜ ಮಾತು ಹೇಳಿದ್ಲು, ಜೀವನ ಮಾಡಾಕ ದುಡ್ಡು ಬೇಕು ಅಂತ.
ಏನಂದ್ರು?
ಹೌದ್ರಿ ಅಂತಂಬಳ, ಜೀವನ ಮಾಡಾಕ ದುಡ್ಡು ಬೇಕೇ ಬೇಕು. ಮುಸುರಿದ್ರ ನೊಣ ಇರ್ತವ ಅಂತಾರಲ್ಲ, ಸುಳ್ಳಲ್ಲ. ಕಷ್ಟಪಟ್ಟು ದುಡ್ರಿ, ದುಡ್ಡು ಮಾಡ್ರಿ.
ಹಾ,
ವರ್ಷಕ್ ಒಂದ್ಸಲ ಬನಶಂಕರಿ ದೇವಿ ಜಾತ್ರೆ ಮಾಡ್ತೀರಿ. ಇಸ್ತ್ರಿ ಬಟ್ಟೆ ಹಾಕೊಂಡ್ ರಾಯಲ್ ಎನ್ಫೀಲ್ಡ್ ಗಾಡಿ ತಗೊಂಬಂದ್ರ ಹುಡುಗಿಲ್ಲ ಹುಡುಗಿ ಯಾವ ಉಪ್ಪಿ ಕೈ ಹಚ್ಕೊಂಡ್ ನೋಡ್ಬೇಕು, ಯಾವ ಊರಿನ ಮಾವ ಬಂದ ಅಂತ. ಹಂಗ ಬೆಳೀರಿ, ಹಂಗ ದುಡ್ಡು ಮಾಡ್ರಿ. ಇವನು ಈಗಿನ ಹೆಂಗಸರ ಹತ್ರ ಚಿಲ್ಲರ್ ನೀಯತ್ತ ಇಲ್ಲಿ ನೀವು ಹೆಂಗಸರ ಹತ್ರ. ಸತ್ತರ ತಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇರಿ ಕೈಯೇ. ಸತ್ತರ ತಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇರಿ ಕೈಯೇ. ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಕೈಯಿ, ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಕೈಯಿ. ಮಾಡಿದ ತಪ್ಪಿಗೆ ಉರುಳ ಹಾಕೊಂಡಿ ತಾಯಿ. ಸತ್ತರ ತಾಯಿ ನೀ ಎತ್ತಿಲ್ಲದ ನಾಯಿ ನಡಬರಕ ಕೊಟ್ಟೇರಿ ಕೈಯೇ.
ಏ ನಿಮ್ಮ ಬೈದು ಹೋಗೋದು ಇರ್ಲಿ, ಇಬ್ರು ಕಪ್ಪ ಮಸಡಿಗೆ ಉಗುಳ್ಕೊಂಡ್ರಿ ನೀವು ಬಿಡು.
ಹಂಗ ಯಾಕೆ ಬೈದ್ ಹಾಕೊಂಡ್ರಿ ಅವ? ಆ ಬಿಡ್ರಿ, ಅವ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಹಂಗ ಓದಿರ್ತಿರ್ತಾನವ ಅವ.
ಏ ನಾನು ನಾ ಯಾಕೆ ತಲೆ ಕೆಡ್ಸಿಲ್ಲ.
ಹಂಗಂದನಂತ ಮಾನಸಿಕ ಆಗೋ ಜೈಮಾನ ನಂದಲ್ಲ. ಯಾಕ ಆಗ್ಬೇಕು? ಇವತ್ ನಮ್ದು ಮದುವೆ ಆಗೈತಿ, ಅದಕ್ ಫುಲ್ ಖುಷಿ ಒಳಗದಿನ. ಇನ್ನೊಂದ್ ಅರ್ಧ ತಾಸೇ ನಮ್ದು ಫಸ್ಟ್ ನೈಟ್ ಐತಿ. ಆ ಹೋಗೋಣ. ರಾಗಿ ಬಲ್ಲದಾಗೆ ಕಾಯಿ ಗುಡಿಸಲು, ಗುಡಿಸಲಿಲ್ಲಿ ಹೋದೆ ಮಾತನಾಡಲು,
ಹಾ ಹಾ.
ಗಣಪತಿ ರಾಯನಿಗೆ ತಿಳಿಸಲು, ಜೇನುತುಪ್ಪ ತಿಂದೆ ಮಾತು ಬರಿಸಲು.